ಎಮ್ಮೆ ಕರ ಹಾಕಿದ್ರೆ ಫಸ್ಟ್ ಬರ್ಕಳಿಸ್ತದೆ ನಮ್ಮಲ್ಲಿ.
ನೋಡಿ, ಒಂದೊಮ್ಮೆ ಶಿವನ ಸೇವೆಯನ್ನ ಮಾಡ್ಬೇಕಾದ್ರೆ ನಂದಿ ಏನ್ ಮಾಡ್ತಾನೆ, ಶಿವನ ಅಪ್ಪಣೆಯನ್ನ ಪಡೆದು ಭೂಲೋಕಕ್ಕೆ ಅಂತ ಹೇಳಿ ಬರ್ತಾನೆ. ನೋಡಿ, ನಮ್ಮ ಅರ್ಕಲ್ಗೂಡಿಂದ ಈ ದಾರಿಯಾಗಿ ಹೋಗ್ಬೇಕಾದ್ರೆ ಕೊಣನೂರ್ಗೆ, ಅಂದ್ರೆ ಬೆಟ್ಟದಳ್ಳಿ ಮೇಲೆ ಹೋಗ್ತೀವಲ್ವಾ, ಈ ರೋಡಲ್ಲಿ ಹೋಗ್ಬೇಕಾದ್ರೆ ಈ ದೇವಸ್ಥಾನವನ್ನ ನೋಡೋದ್ರ ಜೊತೆಗೆ ಇಲ್ಲೊಂದು ಬಾವಿ ಇದೆ. ಈ ಬಾವಿಯನ್ನ ನೋಡೋದನ್ನ ಮರಿಬೇಡಿ. ಬಾವಿ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಪ್ರಕೃತಿಯ ಮಧ್ಯದಲ್ಲಿರ್ತಕ್ಕಂಥದ್ದು ಬಾವಿ ಆಗಿರ್ಬೋದು, ಆ ದೇವಸ್ಥಾನ ಆಗಿರ್ಬೋದು. ಇದೇ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಇದೇ ಜಾನುವಾರುಗಳ ದೇವರು ಎಂದು ಪ್ರಸಿದ್ಧವಾಗಿರ್ತಕ್ಕಂಥ ನಮ್ಮ ಕಣಿವೆ ಬಸಪ್ಪನವರ ದೇವಸ್ಥಾನ. Hi, welcome back to Raithaguruji YouTube channel. ನಾನು ನಿಮ್ಮ ಪ್ರೀತಿಯ ನಂದೀಶ್ ಗುರುಜಿ ಮಾತಾಡ್ತಿದ್ದೇನೆ. ಏನ್ ಇವತ್ತು ಗುರುಜಿ ಕಾರಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ ಅಂತೀರಾ? ಏನಿಲ್ಲ, ನಾನು ಇವತ್ತು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಪ್ಪ ಅಂತಂದ್ರೆ, ಜಾನುವಾರುಗಳ ದೇವರೇ ಎಂದು ಪ್ರಸಿದ್ಧವಾಗಿರ್ತಕ್ಕಂತಹ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನಿಂದ 6ರಿಂದ 7 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ನಮ್ಮ ಕಣಿವೆ ಬಸಪ್ಪನವರ ದೇವಸ್ಥಾನವನ್ನು ನೋಡ್ಲಿಕ್ಕೆ ಹೋಗ್ತಿದ್ದೀನಿ. ಬನ್ನಿ, ಈ ವಿಡಿಯೋದಲ್ಲಿ ಆ ದೇವಸ್ಥಾನವನ್ನ ಹಾಗೆ ಆ ದೇವಸ್ಥಾನದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. kanive basappa ಅಂತ ಹೇಳಿ ಏನಕ್ಕೆ ಹೆಸರು ಬಂತು, ಹಾಗೆ kanive basappa ಯಾವ ರೀತಿಯಲ್ಲಿ ಉದ್ಭವ ಆದ್ರು ಎಂಬುದರ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಒಂದೊಮ್ಮೆ ಶಿವನ ಸೇವೆಯನ್ನ ಮಾಡ್ಬೇಕಾದ್ರೆ ನಂದಿ ಏನ್ ಮಾಡ್ತಾನೆ, ಶಿವನ ಅಪ್ಪಣೆಯನ್ನ ಪಡೆದು ಭೂಲೋಕಕ್ಕೆ ಅಂತ ಹೇಳಿ ಬರ್ತಾನೆ. ಯಾವುದೋ ಒಂದು ಕಾರಣಾಂತರಗಳಿಂದ ಭೂಲೋಕಕ್ಕೆ ನಂದಿ ಬರ್ತಾರಂತೆ. ಬಂದಂತ ಸಂದರ್ಭದಲ್ಲಿ ಶಿವ ಇಂತಿಷ್ಟು ಸಮಯ ಅವನೇನೋ ಕೆಲ್ಸಕ್ಕೆ ಬಂದಿರ್ತಾನೆ. ನಂದಿ ಹೇಳ್ ಕಳ್ಸಿರ್ತಾನೆ, ನೋಡು ಇಂಥ ಸಮಯ ಆದ್ಮೇಲೆ ನೀನು ಅಲ್ಲಿಂದ ಬರ್ಬೇಕು ಅಂತ ಹೇಳಿ. ಆದ್ರೆ ನಂದಿ ಏನ್ ಮಾಡ್ತಾನೆ, ಬಂದು ಆ ನಮ್ಮ ಕಣಿವೆ ಹತ್ರ ಇರ್ತಕ್ಕಂತಹ ಪ್ರಕೃತಿಗೆ ಮನಸೋತು ಆ ಪ್ರಕೃತಿಯಲ್ಲಿ ಸಿಗ್ತಕ್ಕಂತಹ ಮೇವನ್ನ ತಿನ್ಕೊಂಡು ಅಲ್ಲೇ ಕಾಲ ಕಳೀತಾ ಇರ್ತಾನೆ. ಅವ್ನ್ ಬಂದಿರೋ ಕೆಲಸವನ್ನು ಮರ್ತಿರ್ತಾನಂತೆ. ಶಿವನಿಗೆ ಕೋಪಗೊಂಡು ಏನ್ ಮಾಡ್ತಾನೆ, ಶಿವ ಭೂಲೋಕಕ್ಕೆ ಬರ್ತಾನೆ. ನಂದಿಯನ್ನ ನೋಡಿ ನಂದಿಗೊಂದು ಶಾಪ ಕೊಡ್ತಾನೆ. ಏನಪ್ಪಾ ಶಾಪ ಅಂತಂದ್ರೆ, ನೋಡು ನಂದಿ, ಇವತ್ತಿನಿಂದ ನೀನು ಸಾಮಾನ್ಯ ನಂದಿಯ ಹಾಗೆ ಭೂಲೋಕದಲ್ಲಿ ಇದ್ಬಿಡು ಅಂತ ಹೇಳಿ ಒಂದು ಶಾಪವನ್ನು ಕೊಟ್ಟು ಹೊರಟೋಗ್ತಾರೆ. ಶಾಪಕ್ಕೊಳಗಾದ ನಂದಿ ಏನ್ ಮಾಡ್ತಾನಪ್ಪ ಅಂತಂದ್ರೆ, ಆ ಕಣಿವೆಯಲ್ಲೇ ಇರ್ತಕ್ಕಂತ ಆ ಕಾಡಿನೆಲ್ಲ ಸುತ್ತಾಡ್ತಾ ಆ ಕಾಡಿನಲ್ಲಿ ಸಿಗ್ತಕ್ಕಂತ ಮೇವನ್ನ ತಿನ್ಕೊಂಡು ದಷ್ಟಪುಷ್ಟವಾಗಿ ಹೀಗೆ ಜೀವನವನ್ನ ಕಳೀತಾ ಇರುತ್ತೆ. ಹೀಗೆ ಒಂದು ದಿನ ಆ ನಂದಿಯನ್ನ ತಿನ್ಬೇಕು ಅಂತ ಹೇಳಿ ಒಂದು ಹೆಬ್ಬುಲಿ ಏನ್ ಮಾಡಿರುತ್ತೆ, ಪ್ಲಾನ್ ಮಾಡಿ ದಾರಿಯನ್ನ ಕಾಯ್ತಾ ಕೂತಿರುತ್ತೆ. ಒಂದು ದಿನ ಏನಾಗುತ್ತೆ, ಎರಡೂ ಸಹ ಎದುರು ಬದುರು ಆಗ್ತಾವಂತೆ. ಎದುರು ಬದುರು ಆದಾಗ ಆ ಸಮಯದಲ್ಲಿ ಆ ಹುಲಿಯನ್ನ ಆ ನಂದಿ ಏನ್ ಮಾಡ್ತಾರೆ, ಸಾಯಿಸಿ ಒಂದು ವಿಜಯವನ್ನ ಸಾಧಿಸ್ತಾನಂತೆ ಆ ನಂದಿ. ಅಂದಿನಿಂದ ಅವರು ಅಲ್ಲಿಯೇ ಉದ್ಭವ ಮೂರ್ತಿಯಾಗಿ ನೆಲೆ ನಿಂತು ಅಲ್ಲಿ ಇರ್ತಕ್ಕಂಥ ಕಾಡಿನ ಪ್ರಾಣಿಗಳಿಗೆ, ಜಾನುವಾರುಗಳಿಗೆ ರಕ್ಷಣೆಯನ್ನ ನೀಡುವ ಸಲುವಾಗಿ ಅಲ್ಲಿಯೇ ಏನಾಗ್ತಾರೆ, ಉದ್ಭವ ಮೂರ್ತಿಯಾಗಿ ನಂದಿ ನೆಲೆಸಿ ಎಲ್ಲರನ್ನ ರಕ್ಷಣೆಯನ್ನ ಮಾಡ್ತಾರೆ. ಇಂದಿಗೂ ಸಹ ಅಲ್ಲಿ ಪ್ರತಿ ವರ್ಷದಂತೆ ಜಾನುವಾರುಗಳ ಜಾತ್ರೆ ನಡೆಯುತ್ತೆ. ಆದ್ರೆ ನೋಡಿ, ಈ ಜಾತ್ರೆ ಇಲ್ಲಿ ವರ್ಷದ ಮೊದಲ ಜಾತ್ರೆ ಆಗಿರ್ತಕ್ಕಂಥದ್ದು.
ಇದೇ ನೋಡಿ ಅರಣ್ಯ, ಇದೇ ಅರಣ್ಯದಲ್ಲಿ ಈ ಒಂದು ಘಟನೆ ನಡೆದಿದ್ದು ಅಂತ ಹೇಳಿ ಒಂದು ಪುರಾಣದಲ್ಲಿ ಇರ್ತಕ್ಕಂತ ಒಂದು ಕತೆ. ನೋಡಿ, ಈ ಪ್ರಕೃತಿಯ ಮಧ್ಯಭಾಗದಲ್ಲೇ ಆ ಒಂದು ನಂದಿ ಏನ್ ಮಾಡಿದಾರಪ್ಪ ಅಂದ್ರೆ ಉದ್ಭವ ಮೂರ್ತಿಯಾಗಿ ಈ ಒಂದು ಅರಣ್ಯದ ಮಧ್ಯಭಾಗದಲ್ಲಿ ನೆಲೆಸಿದ್ದಾರೆ. ಆ ದೇವಸ್ಥಾನ ಚಿಕ್ಕದಿರಬಹುದು, ಆ ಗುಡಿ ಎಷ್ಟು ಚಿಕ್ಕದಿದೆ ಅಂದ್ರೆ ಅದ್ರ ಪಕ್ಕದಲ್ಲೇ ಒಂದು ರೋಡ್ ಸಹ ಹೋಗಿದೆ. ದೇವಸ್ಥಾನ ಚಿಕ್ಕದಿರಬಹುದು, ಆದರೆ ಇಲ್ಲಿ ಪ್ರತಿನಿತ್ಯ ನೂರಾರು ಜನರು ಓಡಾಡುವ ಸ್ಥಳದಲ್ಲಿ ಅದು ಪ್ರಕೃತಿಯ ಮಧ್ಯಭಾಗದಲ್ಲಿ ನೋಡಿ ಈ ದೇವಸ್ಥಾನ ಇದೆ. ನೋಡಿ, ಈ ಪ್ರಕೃತಿಯ ಮಧ್ಯಭಾಗದಲ್ಲಿ ಯಾವ ರೀತಿ ಈ ದೇವಸ್ಥಾನ ಇದೆ ಎಂಬುದನ್ನ ತೋರಿಸ್ತೀನಿ. ಇವಾಗ ಕಾಣುತ್ತೆ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ವಾ ಬೋರ್ಡು ನೋಡಿ, ಅದ್ರ ಪಕ್ಕದಲ್ಲಿ ಇರ್ತಕ್ಕಂತ ಆ ಚಿಕ್ಕ ಗುಡಿನೇ ಕಣಿವೆ ಬಸಪ್ಪನವರ ದೇವಸ್ಥಾನ. ಈ ದೇವಸ್ಥಾನ ನೂರಾರು ಹಳ್ಳಿಗಳಿಂದ ಇಲ್ಲಿಗೆ ಭಕ್ತರು ಪ್ರತಿನಿತ್ಯ ಬರ್ತಾರೆ. ಈಗ್ಲೂ ಸಹ ಅಲ್ಲಿ ಯಾರೋ ಇರೋಗಿದ್ದಾರೆ, ಬನ್ನಿ ನೋಡೋಣ ಯಾರಿದ್ದಾರೆ ಅಂತ ಹೇಳಿ. ನೋಡಿ, ಈ ರೀತಿ ಹೋಗ್ಬೇಕಾದ್ರೆ ಗಾಡಿನ ನಿಲ್ಸಿ ಅಥವಾ ಏನಾದ್ರು ಹರಕೆ ಇದ್ರೂ ಸಹ ಬಂದು ನೋಡಿ ಪೂಜೆನ ಮಾಡ್ಕೊಂಡು ದೇವರಿಗೆ ನಮಸ್ಕಾರವನ್ನ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಇಲ್ಲಿ ಪದ್ಧತಿ. ಅಂತೂ ನಾವಿವಾಗ ಸಂಜೆ 5 ಗಂಟೆ ಹತ್ತತ್ರ ಆಗಿದೆ, ಈ ದೇವಸ್ಥಾನವನ್ನ ತಲುಪಿದೀವಿ. ಬನ್ನಿ ಇವಾಗ ದೇವಸ್ಥಾನ ಹೇಗಿದೆ, ಚಿಕ್ಕದಿದ್ರು ಅದ್ರ ಒಳಗಡೆ ಯಾವ ರೀತಿ ಇದೆ, ಮೂರ್ತಿ ಹೇಗಿದೆ, ಆ ಉದ್ಭವ ಮೂರ್ತಿ ಎಂಬುದನ್ನ ಇದ್ರಲ್ಲಿ ತೋರಿಸ್ತೀನಿ. ಇಲ್ಲಿ ಏನ್ ನೋಡ್ತಿದ್ದೀರಾ ಈ ಜಾಗ, ಇಲ್ಲಿ ಎಲ್ಲ ಕಾರ್ತಿಕ ಮಾಸದ ಕೊನೆಯ ವಾರದಲ್ಲಿ ಜಾತ್ರೆ ನಡೆಯುತ್ತಲ್ವಾ, ಇಲ್ಲಿ ಎಲ್ಲ ತುಂಬಿರುತ್ತೆ. ಹಾಗೆ ಆ ಕಡೆ ಒಂದ್ ಸ್ವಲ್ಪ ಜಾಗ ಇದೆ, ಅಲ್ಲೂ ಸಹ ಇರುತ್ತೆ. ಯಾರೇ ಬಂದ್ರು ಕೈಕಾಲು ತೊಳ್ಕೊಂಡು ಹೋಗ್ಲಿ ಅಂತ ಹೇಳಿ ನೀರಿನ ವ್ಯವಸ್ಥೆಯನ್ನು ಸಹ ಇಲ್ಲಿ ಮಾಡಿದ್ದಾರೆ. ನೋಡಿ, ಆ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಈ ರೀತಿ ಪೂರ್ವಕ್ಕೆ ಮುಖ ಮಾಡಿ ಗಣಪತಿಯನ್ನ ಯಾವ ರೀತಿ ಕೆತ್ತಿದ್ದಾರೆ. ಹಾಗೆ ಇದು ಕೆತ್ತಿರ್ತಕ್ಕಂಥದ್ದು ಯಾವುದ್ರಲ್ಲಪ್ಪ ಅಂತಂದ್ರೆ ನೋಡಿ, ಇದು ಪುಟ್ಟ ಕಲ್ಲು, ಇದು ಪುಟ್ಟ ಕಲ್ಲಿನಲ್ಲಿ ಈ ಮೂರ್ತಿಯನ್ನ ಈ ರೀತಿ ಕೆತ್ತಿದ್ದಾರೆ. ತುಂಬಾ ಚೆನ್ನಾಗಿದೆ ಮಾತ್ರ ಗಣಪ. ಶಿವ ಭಗವಾನ್. ಎಷ್ಟು ಚಿಕ್ಕ ಗುಡಿ ನೋಡಿ.
ಎಮ್ಮೆ ಕರ ಹಾಕಿದ್ರೆ ಫಸ್ಟ್ ಇಲ್ಲಿಗೆ ಕಳಿಸ್ತದೆ ನಮ್ಮಲ್ಲಿ.
ಹ್ಞೂ, ಇಲ್ಲಿಗೆ ಎಮ್ಮೆ ಏನು?
ಅಣ್ಣ, ಯಾವ ಅಣ್ಣ ನಿಮ್ದು?
ನಮ್ಮ ಮುಕುಂದ್ರ ಹೊಸಳ್ಳಿ, ಕಾರ್ಲೆ ಹತ್ರ.
ಕಾರ್ಲೆ ಹತ್ರ. ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
30-35 ವರ್ಷದಿಂದ ಬರ್ತಾ ಇದೀವಿ.
ಏನ್ ಉದ್ದೇಶಕ್ಕೆ ಬರ್ತೀರಾ?
ಎಮ್ಮೆ ಕರು ಹಾಕಿದ್ರೆ ಫಸ್ಟು ಇಲ್ಲಿಗೆ ನೈವೇದ್ಯ ಮಾಡ್ಕೊಂಡು ಹೋಗೋದು.
ಹಾ ಏನಕ್ಕೆ ಆ ತರ ಮಾಡ್ತೀರಾ? ಹರಕೆ ಏನಕ್ಕೆ ಹಂಗ್ ಮಾಡ್ತೀರಾ?
ಹೆಣ್ಣು ಕರು ಹಾಕಿದ್ರೆ ಏನೋ ದನಕರಿಗೆ ಬರೋದು ಅಷ್ಟೇ.
ದನಕರಿಗೆ ಒಳ್ಳೇದಾಗುತ್ತೆ ಅಂತ ಬರೋದು. ದನಕರಿಗೆ ಒಳ್ಳೇದಾಗುತ್ತೆ.
ದನಕರಿಗೆ ಒಳ್ಳೇದಾಗುತ್ತೆ.
ಇದೇ ನೋಡಿ, ನಾನು ಅವಾಗ್ಲೇ ಹೇಳ್ದಂಗೆ ಉದ್ಭವ ಆಗಿರ್ತಕ್ಕಂಥ ಕಣಿವೆ ಬಸಪ್ಪನವರು ಒಂದೇ ಬಂಡೆಯಲ್ಲಿ ಈ ರಸ್ತೆ ಮಧ್ಯಭಾಗದಲ್ಲಿ ಉದ್ಭವ ಆಗಿದೆ. ಅದಾದ್ಮೇಲೆ ಇದನ್ನ ಇವಾಗ ಈ ತರ ನವೀಕರಣವನ್ನ ಮಾಡಿರ್ತಕ್ಕಂಥದ್ದು. ಇದು ಉದ್ಭವ ಮೂರ್ತಿ. ಇಲ್ಲಿಗೆ ಯಾವುದೇ ರೀತಿಯ ಜಾನುವಾರುಗಳಿಗೆ ಕರು ಹಾಕುವ ಸಂದರ್ಭದಲ್ಲಿ ಅಥವಾ ಜಾನುವಾರುಗಳು ಗರ್ಭಧರಿಸಿದ ಸಂದರ್ಭದಲ್ಲಿ ಆ ಜಾನುವಾರು ಯಾವುದೇ ತೊಂದರೆಗೆ ಒಳಗಾಗದೆ ಕರುವನ್ನ ಹಾಕ್ಲಿ ಅಂತ ಹೇಳಿ ಒಂದು ಹರಕೆಯನ್ನ ಮಾಡ್ಕೋತಾರೆ. ಆ ಹರಕೆ ಆದ್ಮೇಲೆ ಆ ಜಾನುವಾರು ಯಾವುದೇ ತೊಂದರೆಗೆ ಒಳಗಾಗದೆ ಆ ಕರುವನ್ನ ಹಾಕಿದ ಮೇಲೆ ಮೊದಲು ಬರ್ತಕ್ಕಂಥ ಆ ಗಿಣ್ಣು ಹಾಲನ್ನ ಕರೆದು ಇಲ್ಲಿಗೆ ಆ ಗಿಣ್ಣುವನ್ನ ಮಾಡ್ಕೊಂಡು ಬಂದು ರೊಟ್ಟಿಯ ಜೊತೆ ಇದಕ್ಕೆ ನೈವೇದ್ಯವನ್ನ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಇಲ್ಲಿನ ಒಂದು ಪದ್ಧತಿ. ಈ ದೇವಸ್ಥಾನದ ಸುತ್ತ ನೋಡಿ ಈ ರೀತಿ ಒಳಭಾಗದಲ್ಲಿ ಪ್ರದಕ್ಷಿಣೆನ ಹಾಕ್ಲಿಕ್ಕೂ ಸಹ ಈ ತರ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನೋಡಿ, ಇದು ಯಾವುದೇ ಕಾರಣಕ್ಕೂ ಕೆತ್ತಿರೋದಂತೂ ಅಲ್ವೇ ಅಲ್ಲ, ಉದ್ಭವ ಮೂರ್ತಿ ಅಂತೀವಲ್ವಾ. ನೋಡಿ, ಹಿಂಭಾಗದಿಂದ ನೋಡಿದ್ರು ಸಹ ಇದು ಒಂದು ಬಂಡೆ ಈ ರೀತಿ ಇರ್ತಕ್ಕಂಥದ್ದು. ಇದು ನೋಡಿ ಸೇಮ್ ಹೇಗಿದೆಯಪ್ಪ ಅಂದ್ರೆ ಒಂದು ಬಸವ ಯಾವ ರೀತಿ ಇದೆ ಹಾಗೆ ಇದೆ. ನೋಡಿ ಇಲ್ಲಿ ನೋಡಬಹುದಲ್ವಾ, ಇದು ನೋಡಿದ ತಕ್ಷಣ ಗೊತ್ತಾಗುತ್ತೆ ಬಸವನ ಏನು ಅಂತ ಹೇಳಿ. ಕೊಂಬು ನೋಡಬಹುದು, ಭುಜ ನೋಡಬಹುದು, ಹಾಗೆ ಇದರ ಆಕಾರವನ್ನು ಸಹ ನೋಡಬಹುದು ಹೇಗಿದೆ ನೋಡಿ, ಈ ರೀತಿ ಇರ್ತಕ್ಕಂಥದ್ದು. ಇದೇ ಉದ್ಭವ ಒಂದು ಕಣಿವೆ ಬಸಪ್ಪನವರ ಒಂದು ಮೂರ್ತಿ. ಹಾಗೆ ಇದರ ಪಕ್ಕದಲ್ಲಿ ನೋಡಬಹುದು ಒಂದು ದೀಪವನ್ನು ಹಚ್ಚಲಿಕ್ಕೆ ಅದು ಯಾವುದೇ ರೀತಿ ಗಾಳಿಗೆ ಒಳಗಾಗದೆ ಹೋಗ್ದಂಗಿರ್ಲಿ ಅಂತ ಹೇಳಿ ಒಂದು ಚಿಕ್ಕದಾಗಿ ಈ ರೀತಿ ಒಂದು ಗೂಡನ್ನು ಸಹ ಮಾಡಿರ್ತಕ್ಕಂಥದ್ದನ್ನ ನೋಡಬಹುದು ಇಲ್ಲಿ. ಇಲ್ಲಿಗೆ ನಾನು ತಿಳಿದ ಮಾಹಿತಿಯ ಪ್ರಕಾರ ಹಾಗೆ ನಾನು ಚಿಕ್ಕ ಹುಡುಗನಿಂದ ಇಲ್ಲಿ ನಮ್ಮೂರಿಂದಲೂ ಸಹ ತುಂಬಾ ಜನ ಬರ್ತಿರ್ತಾರೆ. ನಮ್ಮೂರಿನಲ್ಲಿ ಯಾವುದೇ ಜಾನುವಾರುಗಳು ಕರು ಹಾಕಿದ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಹಣಕಾಯಿನ ಮಾಡ್ಕೊಂಡು ಆ ಮೊದಲ ಗಿಣ್ಣನ್ನ ಇಲ್ಲಿಗೆ ನೈವೇದ್ಯವನ್ನ ಮಾಡ್ಕೊಂಡು ಹೋಗ್ತೀವಿ. ಆಗ್ಲಿಂದ ನೋಡ್ತಾ ಇದ್ದೀನಿ, ಇಲ್ಲಿಗೆ ಕನಿಷ್ಠ ಪಕ್ಷ ಅಂದ್ರೂ 100ಕ್ಕೂ ಹೆಚ್ಚು ಹಳ್ಳಿಯ ರೈತರು ಇಲ್ಲಿಗೆ ಬಂದು ಒಂದು ಪೂಜೆಯನ್ನ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಹಾಗೆ ವರ್ಷದ ಅಂದರೆ ನವೆಂಬರ್ ತಿಂಗಳಿನಲ್ಲಿ ಬರ್ತಕ್ಕಂಥ ಕಾರ್ತಿಕ ಮಾಸದ ಕೊನೆಯ ವಾರದಲ್ಲಿ ಇಲ್ಲಿ ಒಂದು ಜಾತ್ರೆ ನಡೀತಕ್ಕಂಥದ್ದನ್ನು ನೋಡಬಹುದು. ಹಾಗೆ ಇಲ್ಲಿ ಜಾತ್ರೆಯಲ್ಲಿ ಯಾವ ಜಾನುವಾರು ಒಂದು ಚೆನ್ನಾಗಿ ಸಾಕಿರ್ತಾರೆ ಅವರಿಗೆ ಒಂದು ಉತ್ತಮವಾದ ಒಂದು ಬಹುಮಾನವನ್ನ ಅವರಿಗೆ ಕೊಡ್ತಕ್ಕಂಥದ್ದು ಇಲ್ಲಿ ರೂಢಿ ಉಂಟು. ಇಲ್ಲಿಗೆ ನಮ್ಮ ಜಿಲ್ಲೆಯಿಂದ ಅಥವಾ ನಮ್ಮ ಅಕ್ಕಪಕ್ಕದ ಹಳ್ಳಿಯಿಂದ ಅಲ್ಲ, ಬೇರೆ ಜಿಲ್ಲೆಗಳಿಂದಲೂ ಸಹ ರೈತರು ಬಂದು ಇಲ್ಲಿಗೆ ಒಂದು ಪೂಜೆಯನ್ನ ಮಾಡಿಸ್ಕೊಂಡು ಹೋಗ್ತಕ್ಕಂಥದ್ದನ್ನ ನೋಡಬಹುದು. ನೋಡಿ, ಈ ರಸ್ತೆಯ ಮಧ್ಯಭಾಗದಲ್ಲಿ ಈ ರೀತಿ ಇರ್ತಕ್ಕಂಥದ್ದು ಈ ದೇವಸ್ಥಾನ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಮನ್ನಿಸಿ. ಹಾಗೆ ನಮ್ಮ Raithaguruji ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಬಹುದು. 2025ರ ಡಿಸೆಂಬರ್ ತಿಂಗಳಿನಲ್ಲಿ ನಡೆತಕ್ಕಂಥ ಜಾತ್ರೆ 57ನೇ ವರ್ಷದ ಜಾತ್ರಾ ಮಹೋತ್ಸವ ಆಗಿರ್ತಕ್ಕಂಥದ್ದನ್ನು ಸಹ ಇಲ್ಲಿ ನೋಡಬಹುದು.
ನೋಡಿ, ಈ ರೀತಿಯಾಗಿ ಮನೆಯಲ್ಲಿ ಕರು ಹಾಕಿದ ನಂತರ ನೋಡಿ ಈ ಥರ ಗಿಣ್ಣನ್ನು ಮಾಡ್ಕೊಂಡು ಬಂದು ರೊಟ್ಟಿಯನ್ನು ಇಟ್ಟಲ್ಲಿ ಒಂದು ಧೂಪವನ್ನು ಹಾಕಿ ಈ ರೀತಿ ಆಶೀರ್ವಾದವನ್ನು ಪಡೀತಕ್ಕಂಥದ್ದು ಇಲ್ಲಿ.
ಇವಾಗ ಬನ್ನಿ, ಇದ್ರ ಪಕ್ಕದಲ್ಲಿ ಒಂದು ಬಾವಿ, ಆ ಮರದ ಹತ್ರ ಏನೋ ಇದೆ, ನೋಡೋಣ ಬನ್ನಿ ಅದು ಹೇಗಿದೆ ಅಂತ ಹೇಳಿ ಅದ್ರ ಹತ್ರ ಹೋಗಿ ನೋಡೋಣ. ನೋಡ್ಲಿಕ್ಕೆಂತೂ ಪೂರ್ತಿ ಗಿಡ ಬಳ್ಳಿಗಳಿಂದ ಮುಚ್ಚೋಗಿದೆ ಆ ಒಂದು ಬಾವಿ. ಅಲ್ಲಿ ಕಾಣ್ತಿದೆಯಲ್ಲ ಅದೇ ಬಾವಿ. ಅದು ಬಾವಿನ ಏನು ಅಂತಲೂ ನನಗೆ ಗೊತ್ತಾಗ್ತಿಲ್ಲ, ಬಟ್ ದೂರಕ್ಕೆ ನೋಡ್ಲಿಕ್ಕೆ ಅದು ಬಾವಿ ಥರನೇ ಕಾಣ್ತಾ ಇದೆ. ಬನ್ನಿ ಅಲ್ಲಿ ಹೋಗಿ ನೋಡೋಣ ಇವಾಗ. ನೋಡಿ, ಅವತ್ತಿನ ಕಾಲದಲ್ಲಿ ಈ ಒಂದು ಜಾಗದಲ್ಲಿ ಆ ಹುಲಿ ಮತ್ತೆ ನಮ್ಮ ನಂದಿ ಎರಡರ ನಡುವೆ ಒಂದು ಗಲಾಟೆ ಆಗಿ ಆ ಗಲಾಟೆಯಲ್ಲಿ ಯಾರು ಗೆದ್ದಿರ್ತಾರೆ ಅಂತ ಹೇಳಿದ್ದೆ, ನಮ್ಮ ನಂದಿ ಗೆದ್ದಿರ್ತಾನೆ ಅಂತ ಹೇಳಿದ್ದೆ ಅಲ್ವಾ. ಹೇಗಿದೆ ನೋಡಿ ಈ ಸ್ಥಳ. ಹೇಳ್ದಾಗೆ ಇದು ಬಾವಿನೇ. ಬನ್ನಿ, ಒಳಗಡೆ ನೀರಿದೆಯಾ ಅಥವಾ ಯಾವುದರಿಂದ ಮುಚ್ಚೋಗಿದೆ ಅಂತ ಹೇಳಿ ನೋಡೋಣ. ನನ್ನ ಪ್ರಕಾರ ಇದು ಮುಚ್ಚೋಗಿಲ್ಲ ಅನ್ಸುತ್ತೆ, ಚೆನ್ನಾಗಿದೆ. ಬಟ್ ಇದ್ರ ಒಳಗಡೆನೆ ಮರ ಬೆಳೆದಿದೆ. ಹೇಗೆ ಬೆಳೆದಿದೆ ಗೊತ್ತಾ ಮರ? ನೋಡಿ ಯಾವ ರೀತಿ ಬೆಳೆದಿದೆ ಅದ್ರ ಒಳಗಡೆ ಮರ. ಹಾಗೆ ನೀರು ಸಹ ನೋಡ್ಬೋದು, ತುಂಬಾ ಫ್ರೆಶ್ ಆಗಿದೆ ನೀರು. ಸತ್ಯವಾಗ್ಲೂ ನಾನು ಇದು ಬಾವಿ ಎಲ್ಲ ಏನೋ ಮುಚ್ಚೋಗಿದೆ ಅನ್ಕೊಂಡಿದ್ದೆ, ಬಟ್ ನೋಡಿ ನೀರು ಹೇಗಿದೆ, ಫ್ರೆಶ್ ಆಗಿದೆ ನೀರು ಮಾತ್ರ. ನೋಡಿ, ಎಲ್ಲಿದ್ರೂ ನಾನು ಬೆಳಿತೀನಿ ಅನ್ನೋ ಧೈರ್ಯ ಹಿಂಗಿರ್ಬೇಕು. ಅಲ್ಲಿ ಮಣ್ಣಿಲ್ಲ, ಏನಿಲ್ಲ, ಕಲ್ಲಿನ ಮಧ್ಯದಲ್ಲಿ ಈ ರೀತಿ ಒಂದು ಮರ ಬೆಳೆದು ಹಿಂಗೆ ನಿಂತಿದೆ ನೋಡಿ. ಹಾಗೆ ಇಲ್ಲಿ ನೀರು ನೋಡ್ಬೋದು, ಎಷ್ಟು ತಿಳಿಯಾಗಿದೆ, ಹಾಗೆ ತುಂಬಾ ಚೆನ್ನಾಗಿದೆ ನೋಡಿ. ಇದು ಕಲ್ಲಲ್ಲೇ ಮಾಡಿರ್ತಕ್ಕಂಥದ್ದು. ನನ್ನ ಪ್ರಕಾರ ಒಂದು 15 ಅಡಿಯಿಂದ ಕೆಳಗಡೆಗೆ ಇಲ್ಲಿ ಕಲ್ಲು ಸಿಗುತ್ತೆ ನೋಡಿ. 15 ಅಡಿವರೆಗೆ ಮಾತ್ರ, ಆ 15 ಅಡಿವರೆಗೆ ಮಾತ್ರ ನೋಡಿ ಇಲ್ಲಿ ಕಲ್ಲು ಕಟ್ಟಿದ್ದಾರೆ. ಅಲ್ಲಿವರೆಗೆ ಮಣ್ಣಿದೆ. ಅದ್ರ ಕೆಳಗಡೆಗೆ ನೋಡಿ ಬಂಡೆ ಸಿಕ್ಕಿದೆ ಕಲ್ಲು. ಅದರಿಂದ ಕೆಳಭಾಗದಲ್ಲಿ ಇರ್ತಕ್ಕಂಥದ್ದು ಕಲ್ಲು, ಹಾಗೆ ಅಲ್ಲಿ ನೀರು ಸಿಕ್ಕಿರ್ತಕ್ಕಂಥದ್ದು ನೋಡಿ. ನಮ್ಮ ಅರ್ಕಲ್ಗೂಡಿಂದ ಈ ದಾರಿಯಾಗಿ ಹೋಗ್ಬೇಕಾದ್ರೆ ಕೊಣನೂರ್ಗೆ, ಅಂದ್ರೆ ಬೆಟ್ಟದಳ್ಳಿ ಮೇಲೆ ಹೋಗ್ತೀವಲ್ವಾ, ಈ ರೋಡಲ್ಲಿ ಹೋಗ್ಬೇಕಾದ್ರೆ ಈ ದೇವಸ್ಥಾನವನ್ನ ನೋಡೋದ್ರ ಜೊತೆಗೆ ಇಲ್ಲೊಂದು ಬಾವಿ ಇದೆ. ಈ ಬಾವಿಯನ್ನ ನೋಡೋದನ್ನ ಮರಿಬೇಡಿ. ಬಾವಿ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಪ್ರಕೃತಿಯ ಮಧ್ಯದಲ್ಲಿ ಇರ್ತಕ್ಕಂಥದ್ದು ಬಾವಿ ಆಗಿರ್ಬೋದು, ಆ ದೇವಸ್ಥಾನ ಆಗಿರ್ಬೋದು. ಏನೇ ಆಗಲಿ, ಹಿಂದಿನ ಕಾಲದಲ್ಲಿ ಈ ರೀತಿ ಒಂದು ಘಟನೆಗಳು ನಡೆದು ಹಾಗೆ ಈ ಒಂದು ಸ್ಥಳದಲ್ಲಿ ಈ ರೀತಿ ದೇವಸ್ಥಾನ ನಿರ್ಮಾಣ ಆಗಿರೋದನ್ನು ನೋಡ್ತಿದ್ರೆ ಹಿಂದಿನ ಕಾಲದಲ್ಲಿ ಅದೆಷ್ಟು ಶಕ್ತಿ ಇತ್ತು, ಅದೆಷ್ಟು ಭಕ್ತಿ ಇತ್ತು. ಬಟ್ ಆದರೆ ಈ ಕಲಿಗಾಲದಲ್ಲಿ ಏನು ಮಾಡಂಗಿಲ್ಲ, ಇದು ಕಲಿಯುಗ. ನನಗೆ ತಿಳಿದಿರುವ ಮಟ್ಟಿಗೆ ಮಾಹಿತಿನ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಹಾಗೆ ಇನ್ನೂ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಇದ್ರೆ, ನಿಮಗೆ ಗೊತ್ತಿರೋದಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬಹುದು.
ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದರೆ ಮನ್ನಿಸಿ. ಹಾಗೆ ನಮ್ಮ ಅಕೌಂಟ್ಗೆ ಸಬ್ಸ್ಕ್ರೈಬ್ ಆಗಿ. ನೀವು ಮಾಡುವ ಒಂದು ಸಬ್ಸ್ಕ್ರೈಬ್ ನಮಗೆ ಒಂದೊಂದು ಮೆಟ್ಟಿಲಾಗಿರುತ್ತದೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು.